ಹಲೋ
ಹಲೋ, ನಮಸ್ತೆ ಸರ್.
ನಮಸ್ತೆ ಅಮ್ಮ, ಯಾಕೆ ಫೋನ್ ಮಾಡಿದ್ದು?
ನಾವು ದಾವಣಗೆರೆಯಿಂದ ಸರ್, ದಾವಣಗೆರೆ ಕರೂರು ಅಂತ ಗ್ರಾಮ ಐತೆ, ಅಲ್ಲಿಂದ ಮಾತಾಡ್ತಿದ್ದೀವಿ.
ಹೇಳಮ್ಮ. ಹ್ಞೂ ರೀ.
ನಮ್ಮದು ಸಂಘದಲ್ಲಿ 10 ಜನ ಇದ್ದಿದ್ರು, ಭಾಳ ಕಿತಾಪತಿ ಆಗ್ಬಿಟ್ಟೈತೆ.
ಹ್ಞೂ ರೀ.
8 ವರ್ಷದ ಸಂಘ ನಮ್ಮದು.
ಹ್ಞೂ.
ಒಬ್ಬಳು ಓಡಿ ಹೋಗ್ಬಿಟ್ಟಿದ್ದಾಳೆ.
ಹ್ಞೂನಮ್ಮ.
5 ತಿಂಗಳಾಯಿತು, 2 ಲಕ್ಷ ತಗೊಂಡಿದ್ದಾಳೆ ಆಯಮ್ಮ.
ಹ್ಞೂನಮ್ಮ.
ನೀವೇ ಕಟ್ಟಬೇಕು, ನೀವೇ ಕಟ್ಟಬೇಕು ಅಂತ ಬಂದು ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ. ಬಂದು ಬಂದು ಕುತ್ಕೊಂಡು ಬಿಡ್ತಾರೆ ಮೇಡಮ್ಗಳು, ಬಂದು ಬಂದು ಭಾಳ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹ್ಞೂ.
ನಮಗಂತೂ ಸಾಕಾಗ್ಬಿಟ್ಟೈತೆ, ಸಾಯಬೇಕು ಹಂಗಾಗ್ಬಿಟ್ಟೈತೆ. ಶುಗರ್ BP ನನಗೆ ಶುಗರ್ ಐತೆ, BP ಐತೆ, ನನಗಂತೂ ಭಾಳ ಟೆನ್ಷನ್ ಆಗಿಬಿಟ್ಟೈತೆ. ಶುಗರ್ ಜಾಸ್ತಿ ಆಗಿಬಿಟ್ಟೈತೆ ನನಗೆ. ಏನು ಮಾಡೋಣ?
ನೋಡಮ್ಮ ನೋಡಮ್ಮ
ಅದಕ್ಕೆ ನಿಮ್ಮ ನಂಬರ್ ತಗೊಂಡು. ಹಾಂ.
ನೋಡಮ್ಮ, ಯಾವ ಸಂಘದಾರಮ್ಮ? ಧರ್ಮಸ್ಥಳದವ್ರ ಸಂಘದಾರಮ್ಮ?
ಹ್ಞೂ, ಧರ್ಮಸ್ಥಳ. ಹ್ಞೂ, ಮಂಜುನಾಥ ಸಂಘ.
ಹೌದಾ? ನೋಡಮ್ಮ, ಇನ್ನು ಮೇಲೆ ನೀವು ಭಯ ಪಡೋ ಅಂಥದ್ದಿಲ್ಲ, ಸಾಯಂಥ ಪರಿಸ್ಥಿತಿನೂ ನೀವು ಮಾಡ್ಕೋಬೇಡಿ.
ಹಾಂ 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 ಹಾಂ
ನೀವು ಧೈರ್ಯವಾಗಿ ಮಾತಾಡಿ.
ಹಾಂ
ನಮಗೆ ಸಂಘದ ಪಾಸ್ಬುಕ್ಕ ಕೊಡಿ, ನಾವು ನೇರವಾಗಿ ಬ್ಯಾಂಕ್ನಲ್ಲಿ ಕಟ್ತೀವಮ್ಮ.
ಹಾಂ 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 ಹಾಂ
ನಮಗೆ RBI guidelines ಕೊಡಿ.
ಹಾಂ
ದಾವಣಗೆರೆ ಜಿಲ್ಲೆಯಲ್ಲಿ ಸಂಘದ ರಿಜಿಸ್ಟರ್ ಆಗಿರೋದು ನಮಗೆ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಕೇಳಿ ಅಮ್ಮ. ಇಷ್ಟು
ಹಾಂ ಹಾಂ ಹಾಂ
ಇನ್ನು ಮೇಲೆ ನೀವು ಹೆದರುವಂಥ ಅವಶ್ಯಕತೆ ಇಲ್ಲ ರೀ. ನೀವು ನೇರವಾಗಿ ಮಾತಾಡಿ, ಹೆದರ್ಕೋಬೇಡಿ.
ಹಾಂ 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 ಹಾಂ
ಯಾಕಂದ್ರೆ ಈಗ ಎಲ್ಲ ಕರ್ನಾಟಕದಲ್ಲಿ ಕೂಡ ಈ TV ನ್ಯೂಸ್ನಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ತೋರಿಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಯಾರಾದರೂ ಮನೆ ತಗೋ ಬಂದರೆ ಕಿರುಕುಳ ಕೊಟ್ಟರೆ ಅವರ ವಿರುದ್ಧ ಸೂಕ್ತವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಕೆಲವು MLAಗಳು ಚರ್ಚೆ ಮಾಡಿ ಎಲ್ಲ ಮಾತಾಡಿದ್ದಾರೆ ಈ ಧರ್ಮಸ್ಥಳದ ಸಂಘದ ಬಗ್ಗೆ.
ಹ್ಞೂ ಹ್ಞೂ ಹಾಂ ಹಾಂ
ನೀವು ಇನ್ನ ಮೇಲೆ ಹೆದರಂಥ ಅವಶ್ಯಕತೆ ಇಲ್ಲಮ್ಮ.
ಹಾಂ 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 ಸರ್.
ನೀವು ಧೈರ್ಯವಾಗಿ ಮಾತಾಡಿ, ಧೈರ್ಯವಾಗಿ ಮಾತಾಡಿ.
ಹಾಂ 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 ಹಾಂ
ಒಬ್ಬರು ವಿಡಿಯೋ ಮಾಡಿ ಅಮ್ಮ, ಅವ್ರು ಬರೋ ಟೈಮಿಗೆ ನೀವು ವಿಡಿಯೋ ಮಾಡಿ.
ಹಾಂ ಹಾಂ
ಏನಮ್ಮ, ಇನ್ನು ಭಯ ಪಡೋ ಅಂಥ ಅವಶ್ಯಕತೆ ಇಲ್ಲಮ್ಮ ನಿಮಗೆ.
ಜನ ಭಾಳ ಹೆದ್ರು ಬಿಟ್ಟಿದ್ದಾರೆ. ಪೂರ್ತಿ ಪಾಪ 9 ಜನನೂ ಬಡವರು, ಡೈಲಿ 250 ರೂಪಾಯಿ ಕೂಲಿಗೆ ಹೋಗೋರು ಪಾಪ ಹೆಣ್ಮಕ್ಕಳು. ಇದು ಕಟ್ಟಲೇಬೇಕು ನೀವು ಅಂತ ಟಾರ್ಚರ್ ಮಾಡ್ತಾಯಿದ್ದಾರೆ ಸರ್ ಬಂದು.
ನೀವು 9 ಜನನೂ ಇದೇ ರೀತಿಯಲ್ಲಿ ಒಂದು ಜಾಗದಲ್ಲಿ ಕುತ್ಕೊಂಡು ಮಾತಾಡಿ ಅಮ್ಮ.
ಹಾಂ ಹಾಂ ಹಾಂ
ಅವ್ರು ನಿಮಗೇನು ಮಾಡಲ್ಲಮ್ಮ.
ಹಾಂ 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 ಹ್ಞೂ ಹ್ಞೂ ಹ್ಞೂ.
ಏನಮ್ಮ, ನಿಮಗೇನು ಮಾಡಲ್ಲ ಅವರು, ಧೈರ್ಯವಾಗಿ ಮಾತಾಡಿ.
ಅದಕ್ಕೆ ಸರ್ ನಿಮ್ಮ ನಂಬರ್ನ ನಾವು ಇದು ಹುಡ್ಕೊಂಡು ಫೋನ್ ಮಾಡಿದ್ದೀವಿ ಸರ್, ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತ.
ಇಲ್ಲಮ್ಮ, ನೀವು ಮುಂದಿನ ಕ್ರಮ ನಾವು ತೊಗೊತೀವಮ್ಮ, ನೀವು ಧೈರ್ಯವಾಗಿ ಮಾತಾಡಿ, ಒಂದು ವಿಡಿಯೋ ಮಾಡ್ಕೊಳ್ಳಮ್ಮ.
ಹ್ಞೂ ಹಾಂ ಹಾಂ ಹಾಂ
ನೀವು ಹೆದರೋಂಥ ಅವಶ್ಯಕತೆ ಇಲ್ಲಮ್ಮ. ಈಗ
ಹಾಂ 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 ಹಾಂ
ಯಾವ ರೀತಿ ಅಮ್ಮ ಕಿರುಕುಳ ಅಂದರೆ ಯಾವ ರೀತಿ ಅಮ್ಮ? ಎಷ್ಟು ಗಂಟೆಗೆ ಬರ್ತಾರೆ ಏನು?
ಅಯ್ಯೋ ನಮಸ್ತೆ. ಇಲ್ಲ ಸರ್, 9, 10 ಗಂಟೆಗೆ ಬರ್ತಾರೆ ಮೀಟಿಂಗ್ ಅಂತ ಮಾತಾಡ್ತಾರೆ ಸರ್.
ಹ್ಞೂ ರೀ. ಹಾಂ ಹಾಂ
ಅವ್ರು ಹೋಗಿರೋದಕ್ಕೆ ನೀವು ಕಟ್ಟಲೇಬೇಕು, ನಿಮ್ಮ 9 ಜನ ಶೂಟಿ ಮೇಲೆ ಕೊಟ್ಟಿರೋದು ನಾವು ದುಡ್ಡು ಅಂತ ಹೇಳಿ ಇದು ಮಾಡ್ತಾರೆ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
9 ಜನ ಇದು ಹೆಬ್ಬಟ್ಟು ತಗೊಂಡಿದ್ದೀವಿ.
ಹ್ಞೂ
ಬಯೋಮೆಟ್ರಿಕ್ ಕೊಟ್ಟಿದ್ದೀರಲ್ಲ ನೀವೆಲ್ಲರೂ, ಅದಕ್ಕೆ ನಿಮ್ಮ ನಂಬಿಕೆ ಮೇಲೆ ಕೊಟ್ಟಿರೋದು ಅಂತಾರೆ.
ಹ್ಞೂ ಹೌದ್ರಾ?
ಹ್ಞೂ ಸರ್.
ಹಾಂ, ನಿಮ್ದು ಅದು ಹರಿಹರ ದಾವಣಗೆರೆ ಮಧ್ಯೆ ಕರೂರು ಬರುತ್ತಲ್ಲ ಅಲ್ಲೆಲ್ಲ?
ಹಾಂ, DC office ಹತ್ರ ಸರ್.
ಹಾಂ ಹಾಂ.
ಪಂಚ ದೇವಸ್ಥಾನ ಐತಲ್ಲ, ಅದು ಹಿಂಭಾಗ ಬರುತ್ತೆ, ಕರೂರು ಅಂತ, ವಾರ್ಡ್ ನಂಬರ್ 45.
ಹೌದ್ರಾ?
ಹ್ಞೂ, ಗಿರೀಶ್ ಮಠಣ್ಣನವ್ರಿಗೂ ಫೋನ್ ಮಾಡೋಕೆ ಪ್ರಯತ್ನ ಮಾಡಿದೆ ಸರ್.
ಹ್ಞೂ.
ಅವ್ರ ನಂಬರ್ ಸಿಕ್ಕಿಲ್ಲ ನನಗೆ.
ಹೌದ್ರಾ? ಸರಿ ಸರಿ, ನಾನು.
ಹ್ಞೂ, ಆಯ್ತು.